ಒಬ್ಬ ಬುಲ್ಸ್ ಪ್ಲೇಯರ್ಸ್ ಗಳ ರುದ್ರ ತಾಂಡವ, ಆ ರೀತಿ one of the best match ನಮ್ಮ ಬೆಂಗಳೂರು ಬುಲ್ಸ್ ಇವತ್ತು ಕನ್ಸಿಸ್ಟೆನ್ಸಿ ಆಗಿ ಮೂರನೇ ಮ್ಯಾಚ್ ನ ಕೂಡ ಡಾಮಿನೇಟ್ ವಿಕ್ಟರಿನ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಮಾಡಿರೋದಂತಾನೆ ಹೇಳ್ಬೋದಾಗಿದೆ. ತೀರಾ ಒಂದ್ ಸೈಡ್ ಸ್ಟಾರ್ಟಿಂಗ್ ಇಂದಾನೆ ನಮ್ಮ ಬೆಂಗಳೂರು ಬುಲ್ಸ್ ಗುಜರಾತ್ ಟೀಮ್ ಅಲ್ಲಿ ಸಿಕ್ಕಾಪಟ್ಟೆ ಚೇಂಜ್ ಮಾಡ್ಕೊಂಡು ಬಂದಿರೋದಂತ ಹೌದು. ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ನ ಡಾಮಿನೇಟ್ ಕೇಳಿದ್ರೆ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡಕ್ ಬಿಡ್ತು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ one of the best match ನಮ್ಮ ಬೆಂಗಳೂರು ಬುಲ್ಸ್. ಇದರಿಂದ ನಮ್ಮ ಬೆಂಗಳೂರು ಬುಲ್ಸ್ ನ ಟಾಪ್ 4 ಅಲ್ಲೇ ಕ್ವಾಲಿಫೈ ಆಗೋದಂತೂ ಕನ್ಫರ್ಮಿಟಿ ಆಯ್ತು ಅಂತಾನೆ ಹೇಳ್ಬೋದಾಗಿದೆ. ಇದಕ್ಕಿಂತ ಮೊದಲು ಕೂಡ ಸೋತ್ರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಟಾಪ್ 4 ಅಲ್ಲೇ ಕ್ವಾಲಿಫೈ ಆಗ್ತೇವೆ ಅಂತ 100% ಇತ್ತು. ಅದೇ ರೀತಿಯಾಗಿ ಈ ಮ್ಯಾಚ್ ವಿನ್ ಆದ್ರಂತೂ ನಮ್ಮ ಬೆಂಗಳೂರು ಬುಲ್ಸ್ ಈಸಿಯಾಗಿ, ಅದು ಎಷ್ಟು 28 ಪಾಯಿಂಟ್ಸ್ ಗಳ ಬೃಹತ್ ಮಾರ್ಜಿನ್ ಇಂದ, ಆದ್ರೂ ಕೂಡ ಕೊನೆಯಲ್ಲಿ ಸ್ವಲ್ಪ ಪಾಯಿಂಟ್ಸ್ ಗಳು ಕಮ್ಮಿ ಬಂದದಂತ ಹೌದು. ನನ್ನ ಪ್ರಕಾರ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಯಾವ ರೀತಿ ಡಾಮಿನೇಟ್ ಮಾಡ್ತಿದ್ರು ಅಂತ ಹೇಳಿದ್ರೆ ಹ್ಯೂಜ್ ಡಾಮಿನೇಟ್ ನಮ್ಮ ಬೆಂಗಳೂರು ಬುಲ್ಸ್. ಅದ್ರಲ್ಲಂತೂ ಇಷ್ಟು ಇಡೀ ಪ್ರತಿ ಸೀಸನ್ ಅಲ್ಲೂ ಆಕಾಶ್ ಶಿಂದೆ ಅವರು ಒಂದು ಮ್ಯಾಚ್ ನು ಕೂಡ ಆಟ ಆಡ್ಲಿಲ್ಲ ಆಗಿದ್ರು. ಆದ್ರೆ ಈ ಮ್ಯಾಚ್ ಅಲ್ಲಿ ಆಕಾಶ್ ಶಿಂದೆ ಅವರು ಸೂಪರ್ 10 ಮಾಡಿರೋದು ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ. ಆ ರೀತಿ 11 ರೇಡ್ ಪಾಯಿಂಟ್ಸ್ ಗಳ ಮೂಲಕ ನಮ್ಮ ಬೆಂಗಳೂರು ಬುಲ್ಸ್ ನ ಮೇನ್ ರೈಡಿಂಗ್ ಹಾಕೊಂಡು ಇಲ್ಲಿ ಆಕಾಶ್ ಶಿಂದೆ ಅವರು ಆಟ ಆಡಿರೋದಂತಾನೆ ಹೇಳ್ಬೋದಾಗಿದೆ. ಅಲ್ರಿಜ್ ಅವರು ಅಂತೂ ಕನ್ಸಿಸ್ಟೆನ್ಸಿ ಆಗಿ ಸೂಪರ್ 10 ಮಾಡ್ಕೊಂಡು ಅವರಂತೂ ಸಬ್ಸ್ಟಿಟ್ಯೂಷನ್ ಹಾಕೊಂಡು ಹೋದ್ರು ಅಂತಾನೆ ಹೇಳ್ಬೋದಾಗಿದೆ. ಹೊಸದಾಗಿ ಎಲ್ಲ ರೈಡರ್ಸ್ ಗಳಿಗೆ ಇವತ್ತು ಟ್ರೈ ಅಂಡ್ ಟೆಸ್ಟ್ ಮಾಡ್ಲಿಕ್ಕೆ ಒನ್ ಆಫ್ the, ನಾನ್ ಬೆಳಿಗ್ಗೆ ಪ್ರಿವ್ಯೂ ವಿಡಿಯೋದಲ್ಲಿ ಹೇಳಿದ್ದೆ, ಟ್ರೈ ಅಂಡ್ ಟೆಸ್ಟ್ ಇವತ್ತಂತೂ ಒಳ್ಳೆ ಡೇ ಅಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಮ್ಯಾಚ್ ಒಂದೇ ನಮ್ಮ ಬೆಂಗಳೂರು ಬುಲ್ಸ್ ಗೆ ಇವತ್ತು ಒಂದೇ ಸ್ವಲ್ಪ ಆದ್ರೂ ಲೂಸ್ ಬಿಡುವಂತ ಮ್ಯಾಚ್. ನೆಕ್ಸ್ಟ್ ಮ್ಯಾಚ್ ಎಲ್ಲ ಕ್ವಾಲಿಫೈಯರ್ ಇರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗ್ತಾ ಇತ್ತು. ಆದ್ರೆ ಇವತ್ತಿನ ಮ್ಯಾಚ್ ಅಂತೂ ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲ ಟ್ರೈ ಅಂಡ್ ಟೆಸ್ಟ್ ಎಲ್ಲ ರೈಡರ್ಸ್ ಗಳಿಗೆ ಅವಕಾಶ ಕೊಟ್ಟಿರೋದು. ಅದೇ ರೀತಿಯಾಗಿ ಡಿಫೆನ್ಸ್ ಅಲ್ಲೂ ಕೂಡ ಹೊಸ ಹೊಸ ಪ್ಲೇಯರ್ಸ್ ಗಳಿಗೆಲ್ಲ ಕೂಡ ಚಾನ್ಸಸ್ ಕೊಟ್ಟಿದ್ರು ನಮ್ಮ Bengaluru Bulls. One of the best match ನಮ್ಮ ಬೆಂಗಳೂರು ಬುಲ್ಸ್ ಇವತ್ತು ಆಟ ಆಡಿರೋದು. ಅವ್ರ ಕಡೆ ನೋಡ್ತಾ ಇರೋ ಮಟ್ಟಿಗೆ ಹಿಮಾಂಶು ಅವರು ಒಬ್ಬರೇ ಹೊಸದಾಗಿ, ಅಂದ್ರೆ ಸ್ವಲ್ಪ ಸೀನಿಯರ್ ಮತ್ತೆ ಅವರ ರೈಡಿಂಗ್ ಅಲ್ಲಿ ಸ್ವಲ್ಪ ಬಿಟ್ರೆ ಮತ್ತೆ ಒಬ್ರು ಕೂಡ ಅವ್ರದ್ರಲ್ಲಿ ಶಾದ್ಲು ಅವರು ಇಲ್ಲಾಗಿದ್ರು. ಎಲ್ಲ ಆಲ್ಮೋಸ್ಟ್ ಎಲ್ಲ ಹೊಸ ಪ್ಲೇಯರ್ಸ್ ಗಳಿಗೆ ಚಾನ್ಸಸ್ ಇವತ್ತು ಕೊಟ್ಟದಂತ ಹೌದು. ಅವ್ರ ಕಡೆ ಶ್ರೀಧರ್ ಕದಂ ಅವರು ಒಂದು 8 ರೇಡ್ ಪಾಯಿಂಟ್ಸ್ ಗಳನ್ನ ತೆಗೆದಷ್ಟೇ ಬಿಟ್ರೆ, ಮತ್ತೆ ಹಿಮಾಂಶು ಅವರೊಂದು 5 ರೇಡ್ ಪಾಯಿಂಟ್ಸ್ ಗಳನ್ನ, ಮತ್ತೆ ಯಾರು ಕೂಡ ಅಷ್ಟೊಂದು ಹಿಮಾಂಶು ಜಲ್ಗನ್ ಅವರೊಂದು 4 ಟ್ಯಾಕಲ್ ಪಾಯಿಂಟ್ ಅಷ್ಟೇ ಬಿಟ್ರೆ ರೈಡಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಫ್ಲಾಪ್ ಅಲ್ಲಿ ಗುಜರಾತ್ ಜೈಂಟ್ಸ್ ಅವರು ಮಾಡೋದಂತ ಹೌದು. ನಮ್ಮ ಬೆಂಗಳೂರು ಬುಲ್ಸ್ ಕಡೆ ನೋಡುವ ಮಟ್ಟಿಗೆ 54-26 28 ಮಾರ್ಜಿನ್ ನ ಬೃಹತ್ ಮಾರ್ಜಿನ್ ಇಂದ ನಮ್ಮ ಬುಲ್ಸ್ ವಿನ್ ಆಗಿರೋದು ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ. ಇವತ್ತ ಹೇಳಿದೆ, ಇವತ್ತು ವಿನ್ ಆದ್ರೆ ಒಳ್ಳೇದಾಗತ್ತೆ, ಒಳ್ಳೆ ಕಾನ್ಫಿಡೆನ್ಸ್ ಮೂಲಕ ನಮ್ಮ ಬೆಂಗಳೂರು ನೆಕ್ಸ್ಟ್ ಮ್ಯಾಚ್ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರು ಕೂಡ ನಮ್ಮ ಬೆಂಗಳೂರು ಒಳ್ಳೆ ತಯಾರಿ ಮೂಲಕ ಹೋಗುತ್ತೆ. ಆದ್ರೆ ಇವತ್ತು ಹೈ ಆನ್ ಕಾನ್ಫಿಡೆನ್ಸ್ ಅಲ್ಲಿ ಬುಲ್ಸ್ ಪ್ಲೇಯರ್ಸ್ ಗಳು ರೊಚ್ಚಿಗೆದ್ದದ್ ನೋಡಿದ್ರೆ ಆ ರೀತಿ ಬಂದ್ ಯೋಗೀಶ್ ಅವರ ಟ್ಯಾಕಲ್ ನೋಡ್ಬೇಕು, ದೀಪಕ್ ಅವರು, ಸಂಜಯ್ ಅವರು, ಸತ್ಯಪ್ಪ ಮುಟ್ಟಿ ಅವರು ಎಲ್ಲರೂ ಕೂಡ ಇನ್ಕ್ಲೂಡ್ ಹಾಕೊಂಡು ಡಿಫೆನ್ಸ್ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ಮುನ್ನಡೆದದ್ದು.
ಡಿಫೆನ್ಸ್ ಅಲ್ಲಿ ಒಂದೇ ಅಲ್ಲ, ರೈಡಿಂಗ್ ಅಲ್ಲೂ ಕೂಡ ಆಶೀಶ್ ಮಲ್ಲಿಕ್, ಅಲ್ರಿಜಾ ಅಂಡ್ ಆಕಾಶ್ ಹಿಂದೆ ಈ ಮೂರು ಜನ performance one of the high level ಅಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರು ಮೂರ್ ಜನ ಆಕಾಶ್ ಇಂದವ್ರು ಒಳ್ಳೆ ಫಾರ್ಮ್ ಬಂದಿರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಅಡ್ವಾಂಟೇಜ್ ಇರೋದಷ್ಟೇ ಬಿಟ್ರೆ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಆಕಾಶ್ ಇಂದವ್ರು ಒಳ್ಳೆ ಫಾರ್ಮ್ ಬಂದಿದೆ. ಯಾಕಪ್ಪ ಅಂದ್ರೆ ಸೂಪರ್ 10 ಈ ಸೀಸನ್ ನ ಪ್ರಥಮ ಸೂಪರ್ 10 ಇಲ್ಲಿವರೆಗೆ ನಮ್ಮ ಬೆಂಗಳೂರು ಬುಲ್ಸ್ 52 ಪಾಯಿಂಟ್ಸ್ ಗಳನ್ನು ಕೂಡ ಕಂಪ್ಲೀಟ್ ಮಾಡಿರೋದು. ಅಲ್ರಿಜ್ ಅವರಂತೂ ನಾನ್ ಸ್ಟಾಪೇಬಲ್, ಅನ್ಸ್ಟಾಪೇಬಲ್ ಅಂತಾನೆ ಹೇಳ್ಬೋದು. ಆ ರೀತಿ ಅವರ ರೈಡಿಂಗ್ ಇಂದಾನೆ ಪಾಯಿಂಟ್ಸ್ ಗಳಿಂದಾನೆ ಕನ್ಸಿಸ್ಟೆನ್ಸಿ ಆಗಿ ಸೂಪರ್ ಟೆನ್ಸ್ ಗಳನ್ನ ಮಾಡ್ತಾನೆ ಬರ್ತಿರೋದು ಅವ್ರು ಪ್ರತಿಯೊಂದು ಮ್ಯಾಚ್ ಅಲ್ಲೂ ಕೂಡ ಅಲ್ರಿಜ್ ಅವರು. ಆಶೀಶ್ ಮಲಿಕ್ ಅವರು ಕೂಡ ಒಳ್ಳೇದಾಗಿ ಸಪೋರ್ಟ್ ಕೊಡ್ತಿರೋದು. ಅದೇ ರೀತಿ ಸಂಜಯ್ ಧೂಲ್ ಅವರು ಹೈಫೈನ ಮಾಡಿರೋದು ಅಂಡ್ ದೀಪಕ್ ಶಂಕರ್ ಅವರು ಕೂಡ 4 ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡಿರೋದು. ಯೋಗೀಶ್ ಅವರು ಕೂಡ one of the best match ಆಗಿದ್ದು ನಮ್ಮ ಬೆಂಗಳೂರು ಬುಲ್ಸ್. ಇವತ್ತಿನ ಮ್ಯಾಚ್ ಬಗ್ಗೆ ಹೇಳುವ ಹಾಗೆ ಇಲ್ಲ, ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಡಾಮಿನೇಟ್ ಮಾಡಿದ್ದಂತಾನೆ ಹೇಳ್ಬೋದಾಗಿದೆ ಗುಜರಾತ್ ಜೈಂಟ್ಸ್ ಮೇಲೆ. ಗುಜರಾತ್ ಅಂತೂ ಇದಂತ ಲೆಕ್ಕಕ್ಕೆ ಬಿಟ್ಟಾಗೆ ಅವರು ಒಂಚೂರು ಕೂಡ ತಲೆಗೆ ಕೆಡಿಸ್ಕೊಳ್ದೆ ಆಟ ಆಡ್ತಿದ್ದದ್ದು. ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ನ ಡಾಮಿನೇಟ್ ನೋಡ್ಕೊಂಡು ಸೈಲೆಂಟ್ ಹಾಕೊಂಡು ಕೂತ್ಕೊಂಡಿರೋದಷ್ಟೇ ಬಿಟ್ರೆ ಮತ್ತೆ ಏನು ಅವ್ರಿಗೆ ಕೆಲ್ಸವೇ ಇಲ್ಲ ಆಗಿತ್ತು. ಹೊಸ ಪ್ಲೇಯರ್ಸ್ ಗಳಾದ್ರೂ ಕೂಡ ಹೊಸ ಪ್ಲೇಯರ್ಸ್ ಗಳು ಕೂಡ ಒಂಚೂರು ಕೂಡ ಡಾಮಿನೇಟ್ ಮಾಡ್ಲಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಆಲ್ಮೋಸ್ಟ್ ಡಾಮಿನೇಟ್ ಮಾಡೋದಂತ ಹೇಳಿದ್ರೆ ಲೆಕ್ಕದ ಹೆರಿಗೆ ಇವತ್ತಿನ ಮ್ಯಾಚ್ ಡಾಮಿನೇಟ್ ಮಾಡ್ಕೊಂಡು ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇರೋ ಮಟ್ಟಿಗೆ ಸೈಕ್ ಇದೆ ಅಂತಾನೆ ಹೇಳ್ಬೋದು. ಪಾಯಿಂಟ್ಸ್ ಟೇಬಲ್ ಅಲ್ಲಿ ಎಲ್ಲಾ ಪ್ಲೇಯರ್ಸ್ ಗಳಿಗಿಂತ ಎಲ್ಲ ಟೀಮ್ ಗಳಿಗಿಂತ ನಮ್ಮ ಬೆಂಗಳೂರು ಬುಲ್ಸ್ ಡಿಫ್ರೆಂಟ್ ಟೀಮ್ ಹಾಕೊಂಡು ಈ ಸೀಸನ್ ಅಲ್ಲಿ ಕೊನೆ ಕೊನೆ ಮೂಮೆಂಟ್ ಅಲ್ಲಂತೂ ತೀರಾ ಒಂದ್ ಸೈಡ್ ಮ್ಯಾಚ್ ನ ಮಾಡ್ತಾ ಇರೋದು. ಇವಾಗ 3 ಮ್ಯಾಚ್ ಏನಾಯ್ತು, ತೀರಾ ಅಂದ್ರೆ ತೀರಾ ಒಂದ್ ಸೈಡ್ ಮಾಡಕ್ ಬಿಡ್ತು ನಮ್ಮ ಬೆಂಗಳೂರು ಬುಲ್ಸ್. ಆ ರೀತಿ ಬೆಸ್ಟ್ ಎವರ್ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡ್ತಿರೋದು ಅಂತಾನೆ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಗುಜರಾತ್ ಜೈಂಟ್ಸ್ ನಂತೂ ಡಾಮಿನೇಟ್ ಮಾಡ್ಕೊಂಡು ನಮ್ಮ 28 ಪಾಯಿಂಟ್ ಗಳ ಮೂಲಕ ತೆಗೆದ್ರು. ಮತ್ತೆ ಇಂಜುರಿ ಆಗ್ಬಾರ್ದು ಅಂತ ಹೇಳ್ಕೊಂಡು ಎಲ್ಲ ಪ್ಲೇಯರ್ಸ್ ಗಳನ್ನು ಕೂಡ ಸಬ್ಸ್ಟಿಟ್ಯೂಷನ್ ಮಾಡ್ಕೊಂಡು ಅಲ್ಲಿ ಬೆಂಚ್ ಅಲ್ಲಿ ಇರುವಂತ ಪ್ಲೇಯರ್ಸ್ ಗಳಿಗೆ ಅವಕಾಶನ ಅಲ್ಲಿ ಬಿ ಸಿ ರಮೇಶ್ ಅವರು ಕೊಟ್ಟಿರೋದಂತಾನೆ ಹೇಳ್ಬೋದಾಗಿದೆ. ಬಿ ಸಿ ರಮೇಶ್ ಅವರು ಕೂಡ ಸಿಕ್ಕಾಪಟ್ಟೆ ಟ್ರೈನ್ ಟೆಸ್ಟ್ ಗಳನ್ನ ಇವತ್ತಿನ ಮ್ಯಾಚ್ ಅಲ್ಲೇ ಮಾಡಿ ಎಲ್ಲ ಮುಗಿಸ್ಬಿಟ್ರು ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಮ್ಯಾಚ್ ಗೆ ನಮ್ಮ Bengaluru Bulls high on confidence ಅಲ್ಲಿ ಯಾರ ಜೊತೆ ತೆಲುಗು are you Mumbai ಇದು ಎರಡು ಟೀಮ್ ನ ಒಳಗೆ ನಾವು ಟಾಪ್ 4 ಅಲ್ಲಿ ಆಟ ಆಡ್ತೇವೆ ಅಂತಾನೆ ಹೇಳ್ಬೋದು. ಯಾವ ಟೀಮ್ ಜೊತೆ ಅಂತ ಸದ್ಯದಲ್ಲೇ ಗೊತ್ತಾಗತ್ತೆ ಯಾವ ಟೀಮ್ ಜೊತೆ ಆಟ ಆಡಬಹುದು ಅಂತ. ನೋಡು, ಇದಿಷ್ಟು ಬೆಂಗಳೂರು ಬುಲ್ಸ್ ಗುಜರಾತ್ ಜೈಂಟ್ಸ್ ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು. ನಮ್ಮ ಬೆಂಗಳೂರು ಬುಲ್ಸ್ ನ ಡಾಮಿನೇಟ್ ಯಾವ ರೀತಿ ಇತ್ತು, ಅದೇ ರೀತಿ ಪ್ಲೇಯರ್ಸ್ ಗಳ ಆಕ್ಟಿವ್ನೆಸ್ ಯಾವ ರೀತಿ ಇತ್ತು, ಎಲ್ಲ ಪ್ಲೇಯರ್ಸ್ ಗಳು ಫಾರ್ಮ್ ಬಂದಿರೋದು ನಮ್ಮ ಬೆಂಗಳೂರು ಬುಲ್ಸ್ ಗೆ ಒಳ್ಳೇದಾಗಿ ಕಾಣಿಸ್ಕೊಳ್ತಾ ಇರೋದಷ್ಟೇ ಹೇಳ್ತಾ ಇದಿಷ್ಟು ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು ಬೆಂಗಳೂರು ಬುಲ್ಸ್ ಅಂಡ್ ಗುಜರಾತ್ ಜೈಂಟ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.